Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mesha Rashi October ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮೇಷರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳ ಹೈಲೈಟ್ಸ್ ಬಹಳ ವಿಶೇಷವಾದಂಥದ್ದು. ಅಕ್ಟೋಬರ್ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯಗ್ರಹಣ, ಬುಧವಾರ, ಭಾದ್ರಪದ ಕೃಷ್ಣ ಪಕ್ಷ ಅಮಾವಾಸ್ಯೆ ದಿನ. ಅದರ ಬಗ್ಗೆ ಇನ್ನು ಹೆಚ್ಚಾಗಿ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಹಾನವಮಿ ಅಂದ್ರೆ ಆಯುಧ ಪೂಜೆ. ನವರಾತ್ರಿ ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನವರಾತ್ರಿ ಗುರುವಾರ ಆರಂಭ ಆಗುತ್ತೆ. ಹನ್ನೊಂದನೇ ತಾರೀಕು ಆಯುಧ ಪೂಜೆ. ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜಯದಶಮಿ ಇದೆ. ಮೂವತ್ತೊಂದು ಈ ತಿಂಗಳ ಕೊನೆಯ ದಿನ ನರಕ ಚತುರ್ದಶಿ, ಅಂದ್ರೆ ಮುಂದಿನ ತಿಂಗಳು ಒಂದನೇ ತಾರೀಕು ದೀಪಾವಳಿ ಅಮಾವಾಸ್ಯೆ. ಹಾಗಾದ್ರೆ ಈ ತಿಂಗಳಲ್ಲಿ ಗ್ರಹಗಳ ಸಂಚಾರದಿಂದ ಮೇಷರಾಶಿ ಜಾತಕರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಜನ್ಮ ರಾಶಿಗೆ ತೃತೀಯಾಧಿಪತಿ ಮತ್ತು ಆರನೇ ಮನೆ ಅಧಿಪತಿಯಾದಂತಹ ಬುಧ ಏಳನೇ ಮನೆಯಲ್ಲಿ ಸಂಚಾರ. ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕನ್ಯಾ ರಾಶಿಯಲ್ಲಿರುವಂತಹ ಬುಧ ತುಲಾ ರಾಶಿಗೆ ರಾಶಿ ಪರಿವರ್ತನೆ. ಸಪ್ತಮಾಧಿಪತಿಯಾದಂತಹ ಶುಕ್ರ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. ನಿಮಗೆ ಧನಾಧಿಪತಿ ಮತ್ತೆ ಸಪ್ತಮಾಧಿಪತಿ ಶುಕ್ರ ಎಂಟನೇ ಮನೆಗೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಏನು ಶುಭ ಫಲಗಳನ್ನ ಕೊಡ್ತಾನೆ? ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ನಾವು ಮಾಡಿದಂತಹ ಹಿಂದಿನ ಜನ್ಮದ ಕರ್ಮಾನುಸಾರ ಸುಖ ದುಃಖ ಅನ್ನೋದು ಗ್ರಹ ಗೋಚಾರಗಳಿಂದ ಫಲ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಏನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಕೊನೆಗೆ ಏನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಎಲ್ಲ ವಿಚಾರ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಶುಕ್ರ ಅಷ್ಟಮ ಭಾವ, ಅಷ್ಟಮ ಭಾವ ಅಂದ್ರೆ ಆಯುಷ್ಯ ಭಾವ. ನಿಮ್ಗೇನಾದ್ರೂ ಈ ತಿಂಗಳಲ್ಲಿ ಆಕ್ಸಿಡೆಂಟ್ ಆಗ್ಬೇಕು ಅಂದ್ರೂ ಕೂಡ ಶುಕ್ರ ತಪ್ಪಿಸ್ಬಿಡ್ತಾನೆ. ಅಬ್ಬಾ, ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಆಕ್ಸಿಡೆಂಟ್ ಆಗ್ಬಿಟ್ಟಿರೋದು, ಬಚಾವಾಗ್ಬಿಟ್ಟೆ ಅನ್ನುವಂತಹ ಭಾವನೆ ಬರ್ಬೋದು.
ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ, ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರೆ ಧನ ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಂದ ನಿಮಗೆ ಹೆಚ್ಚು ಧನ ಪ್ರಾಪ್ತಿ ಆಗುವಂಥದ್ದು. ಈಗ ಲೀಗಲ್ ಅಂಡ್ ಲಾ ಅಂದಾಗ ಅವರೆಲ್ಲ ಅಡ್ವೊಕೇಟ್ಸ್ ಏನ್ ಮಾಡ್ತಾರೆ, ಪಾರ್ಟ್ನರ್ ಅಲ್ಲಿ ಒಂದು ಆಫೀಸ್ ಮಾಡಿಕೊಂಡು ಹಣ ಸಂಪಾದನೆ ಮಾ ಒಂದು ಆಫೀಸ್ ಮಾಡಿ ಕನ್ಸಲ್ಟೇಷನ್ ಮಾಡ್ತಾರೆ. ಅದು ಪಾರ್ಟ್ನರ್ಶಿಪ್ ವ್ಯವಹಾರ. ಯಾಕಂದ್ರೆ ಒಂದೇ ಆಫೀಸಲ್ಲಿ ಮೂರು ನಾಲ್ಕು ಜನ ಅಡ್ವೊಕೇಟ್ಸ್ ಇರ್ತಾರೆ, ಬಾಡಿಗೆಯನ್ನು ಕೂಡ ಶೇರ್ ಮಾಡ್ಕೊಂಡು ಕೊಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಧನ ಪ್ರಾಪ್ತಿ ಹೆಚ್ಚಾಗುವಂಥದ್ದು. ಅದರಲ್ಲೂ ಅಡ್ವೊಕೇಟ್ಗಳು ಇನ್ಸೂರೆನ್ಸ್ಗೆ ಸಂಬಂಧಪಟ್ಟಂತಹ ಕೆಲಸ ಮಾಡ್ತಿರ್ತಾರೆ. ಲಾನಲ್ಲೂ ಕೂಡ ಕ್ರಿಮಿನಲ್ ಲಾ, ಸಿವಿಲ್ ಲಾ, ಮತ್ತೆ ಕೆಲವರೆಲ್ಲ ಇನ್ಸೂರೆನ್ಸ್ ಅದನ್ನೇ ಲಾ ಪ್ರಾಕ್ಟೀಸ್ ಮಾಡಿರ್ತಾರೆ. ಅಂತಹವರಿಗೆ ಧನ ಪ್ರಾಪ್ತಿ ಹೆಚ್ಚಾಗುವ ಸಾಧ್ಯತೆ. ಸಡನ್ ಇನ್ಕಮ್, ಎಂಟನೇ ಮನೆ ಅಂದಾಗ ಸಡನ್ ಆಗಿ ಹಣ ಬರುವಂಥದ್ದು. ನಿಮ್ಮ ಅನ್ಎಕ್ಸ್ಪೆಕ್ಟೆಡ್, ನಿಮಗೆ ಗೊತ್ತಿರಲ್ಲ, ಯಾವುದೋ ಒಂದು ಇನ್ಸೂರೆನ್ಸ್ ಹಾಕ್ಬಿಟ್ಟಿರ್ತೀರಾ, ದುಡ್ಡು ಬಂದ್ಬಿಡುತ್ತೆ. ಯಾವುದೋ ಕಂಪ್ನಿಗಳಲ್ಲಿ ನಿಮ್ಮದು ಶೇರ್ ಹೋಲ್ಡಿಂಗ್ಸ್ ಇರುತ್ತೆ, ಡಿವಿಡೆಂಡ್ಸ್ ಬಂದ್ಬಿಡ್ಬೋದು ಅಥವಾ ಬೋನಸ್ ಬಂದ್ಬಿಡ್ಬೋದು. ಹೀಗೆ ಶುಕ್ರ ಅಷ್ಟಮ ಭಾವವನ್ನ ಆಕ್ಟಿವೇಟ್ ಮಾಡ್ಬಿಡ್ತಾನೆ. ಎಂಟನೇ ಮನೆ ಅಂದ್ರೆ ಗುಪ್ತ ವಿದ್ಯೆಗಳು, ಗುಪ್ತ ವಿದ್ಯೆಗಳನ್ನ ಕಲಿಯೋದಕ್ಕೆ ನಿಮಗೆ ಅವಕಾಶವನ್ನ ಮಾಡ್ಬಿಡ್ತಾನೆ. ಅಷ್ಟಮ ಭಾವದಿಂದ ದ್ವಿತೀಯ ಭಾವವನ್ನು ನೋಡೋದ್ರಿಂದ ನಿಮ್ಮ ಕುಟುಂಬದಿಂದ ನಿಮ್ಮ ಕುಟುಂಬಕ್ಕೆ ಗುಪ್ತಧನ ಅಥವಾ ಸೀಕ್ರೆಟ್ ಆಗಿ ಹಣ ಬರುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ಅಂದ್ರೆ ಏನು? ಪಾಲುದಾರಿಕೆ ಮುಖಾಂತರ ಹಣ, ಅಥವಾ ಯಾವುದಾದ್ರೂ ಫೈನಾನ್ಷಿಯಲ್ ಸಂಸ್ಥೆಗಳು, ಹಣಕಾಸಿನ ಸಂಸ್ಥೆಗಳ ಮುಖಾಂತರ ಧನ ಸಂಪತ್ತು, ಎಲ್ಲೋ ಲೋನ್ ಹಾಕಿರ್ತೀರಿ, ಯಾವುದೋ ದುಡ್ಡು ಬರಬೇಕು, ಅಥವಾ ಯಾವುದೋ ಫೈನಾನ್ಷಿಯಲ್ ಸೆಕ್ಟರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅಲ್ಲಿ ದುಡ್ಡು ಬರುವಂಥದ್ದು. ವಿವಾಹ ಆಗಿದ್ದರೆ ಮೇಷರಾಶಿ ಜಾತಕರು ಪತ್ನಿಯ ಮುಖಾಂತರ ಧನ ಪ್ರಾಪ್ತಿ. ಪುರುಷರಿಗೆ, ಸ್ತ್ರೀಯರಿಗಾದ್ರೆ ಪತಿಯ ಮುಖಾಂತರ ಧನಪ್ರಾಪ್ತಿ. ನೀವು ಸ್ತ್ರೀ ಜಾತಕರಾಗಿದ್ರೆ ಶುಕ್ರ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡ್ತಾನೆ. ಈ ಸಮಯದಲ್ಲಿ ಏನಾದರೂ ಒಂದು ಪ್ರೇಮ ಸಂಬಂಧ ಬೆಳೆದ್ರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ಆಪತ್ತುಗಳು ನಾಶ ಆಗುತ್ತೆ, ಅಭಿವೃದ್ಧಿ ಆಗ್ತೀರಿ, ಶತ್ರುಗಳ ಮೇಲೆ ಗೆಲುವು ಪ್ರಾಪ್ತಿಯಾಗುತ್ತೆ, ಉತ್ಕೃಷ್ಟವಾದ ಮನೆ ಅನ್ನ ಖರೀದಿ ಮಾಡುವಂತ ಯೋಗ ಉಂಟಾಗುತ್ತೆ, ಗೌರವ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ, ವ್ಯಾಧಿಗಳಿಂದ ಮುಕ್ತಿಯನ್ನು ಹೊಂದುತ್ತೀರಿ. ಗುರುಜಿ ಇಷ್ಟೆಲ್ಲ ಪಾಸಿಟಿವ್ ಹೇಳ್ತಾ ಇದ್ದೀರಾ, ಕೊನೆ ಕೊನೆಗೆ ನೀವು ನೆಗೆಟಿವ್ ಹೇಳ್ಬಿಡ್ತೀರಾ ಅಂತೀರಾ. ಅಂದ್ರೆ ನಿಮಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ಗ್ಯಾರಂಟಿ ಬರ್ಕೊಂಬಿಡಿ, ಇವೆಲ್ಲ ಫಲಪ್ರಾಪ್ತಿಯಾಗುತ್ತೆ. ಈಗ ಬೇರೆ ಗ್ರಹಗಳು ನಿಮಗೆ ದಶಾಭುಕ್ತಿಯಲ್ಲಿ ನಡೀತಾ ಇದ್ರೆ ಅವಾಗ ತೊಂದರೆಗಳು ಕೂಡ ಆಗುತ್ತೆ. ಅದಕ್ಕೆ ನಾನು ಹೇಳಿದೆ, ಕೆಲವು ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾರೆ, ಇದು ಬರೀ ಗೋಚಾರ ಫಲ. ನಿಮ್ಮ ಜನ್ಮ ಜಾತಕಗಳನ್ನು ತೋರಿಸ್ಬೇಕು. ಜನ್ಮ ಜಾತಕಗಳಲ್ಲಿ ಗ್ರಹಗಳು ಯಾವ ನಕ್ಷತ್ರಗಳ ಮೇಲೆ ಸಂಚಾರ ಆಗ್ತಾ ಇದೆ, ಈ ಗೋಚಾರ ಗ್ರಹ ನಿಮ್ಮ ಜನ್ಮ ಜಾತಕದ ಯಾವ ಗ್ರಹಗಳನ್ನ ನೋಡ್ತಾ ಇದೆ, ಅದೆಲ್ಲ ನೋಡಿ ವಿಶ್ಲೇಷಣೆ ಮಾಡ್ಬೇಕಾಗುತ್ತೆ. ನಿಮಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ ಗ್ಯಾರಂಟಿ ಇವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ. ಅಥವಾ ಬೇರೆ ಗ್ರಹಗಳ ದಶಾಭುಕ್ತಿ ಇದ್ರೆ, ಈಗ ಬುಧ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರಾಶಿ ಪರಿವರ್ತನೆ ಆಗ್ತಾನೆ. ಅದು ಉಚ್ಚ ಬುಧ ಎಲ್ಲ ಎಲ್ಲಿ ಉಚ್ಚವಾಗಿರ್ತಾನೆ? ಕನ್ಯಾ ರಾಶಿಯಲ್ಲಿ. ಅಂದ್ರೆ ತುಲಾ ರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ. ತನ್ನ ಸ್ವಾಕ್ಷ ಅಂದ್ರೆ ತನ್ನ ಮಿತ್ರ ಕ್ಷೇತ್ರ. ಆದ್ರೂ ಆರನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿ, ಮೂರನೇ ಮನೆ ಅಧಿಪತಿ ಉಪಚಯ ಸ್ಥಾನಾಧಿಪತಿ ಏಳನೇ ಮನೆಯಲ್ಲಿ. ಅವಾಗ ಬುಧ ಗೋಚಾರದಲ್ಲಿ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಮಾನಸಿಕವಾದ ಚಿಂತೆಯನ್ನ ಕೊಡ್ತಾನೆ. ಗುರುಜಿ, ಈಗ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ ಅಂದ್ರೆ ಧನ ಬಂದ್ರೆ ಸುಖ ಅಲ್ವಾ? ಬುಧ ದಶಾಭುಕ್ತಿ, ಬುಧ ನಿಮಗೆ ಮೇನ್ ಪೀರಿಯಡ್ ನಡೀತಾ ಇದ್ರೆ ನಿಮ್ ಜಾತಕದಲ್ಲಿ ಧನ ನಷ್ಟನೂ ಆಗುತ್ತೆ, ಗೃಹದಲ್ಲಿ ಶಾಂತಿ ನಷ್ಟನೂ ಆಗುತ್ತೆ. ಸ್ನೇಹಿತರಿಂದ ನಿಮಗೆ ತೊಂದರೆಗಳಾಗ್ಬೋದು, ಸಂಬಂಧಿಕರಿಂದ ತೊಂದರೆ ಆಗ್ಬೋದು, ಆದಾಯ ಕಡಿಮೆನೂ ಆಗುವ ಸಾಧ್ಯತೆ ಇದೆ. ಏನಾದರೂ ಪ್ರಯಾಣಗಳು ಮಾಡಿದ್ರೆ ನಷ್ಟ ಆಗುವ ಸಾಧ್ಯತೆ ಇದೆ, ಚರ್ಮ ವ್ಯಾಧಿಗಳು ಬರುವ ಸಾಧ್ಯತೆಗಳಿದೆ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಗೆ ತೊಂದರೆ, ನೀವು ಸ್ತ್ರೀಯರಾಗಿದ್ದರೆ ಪತಿಗೆ ತೊಂದರೆ. ಎಚ್ಚರವನ್ನ ವಹಿಸ್ಲಿ, ನೀವು ಭಯ ಪಡ್ಲಿ ಅಂತ ನಾನು ವಿಡಿಯೋನ ಮಾಡ್ತಾ ಇಲ್ಲ. ಯಾಕೆ ಭವಿಷ್ಯ ಯಾಕೆ ಹೇಳ್ತೀವಿ? ಮುಂದೆ ಆಗೋ ವಿಚಾರಕ್ಕೆ ಪರಿಹಾರವನ್ನು ಹೇಳ್ತೀನಿ, ನೀವು ಮುಂಜಾಗ್ರತೆ ಎಚ್ಚರವನ್ನ ತಗೊಳ್ಳಿ ಅನ್ನುವಂಥ ವಿಚಾರ. ಬಹಳ ಹತ್ತಿರದ ಸಂಬಂಧಿಕರ ಜೊತೆಗೆ ವಿವಾದಗಳು ಕೂಡ ಆಗ್ಬೋದು, ಎಚ್ಚರ. ಕೆಲವರು ಗೌರವವನ್ನು ಕೂಡ ಕಳ್ಕೋಬಹುದು, ಎಚ್ಚರ. ವಿವಾದಗಳು ಸಂಘ, ನೀವು ವಿವಾಹ ಆಗಿದ್ರೆ ಪತಿ ಪತ್ನಿಯಲ್ಲಿ ವಿವಾದ ಉಂಟಾಗ್ಬಿಡುತ್ತೆ. ಅವಾಗ ನಿಮ್ ಇಬ್ಬರ ವಿವಾಹ ಬಗೆಹರಿಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ದೊಡ್ಡವ್ರು ದೊಡ್ಡವ್ರು ಕೂತ್ಕೊಂಡು ಬಗೆಹರ್ಸಕ್ ಟ್ರೈ ಮಾಡ್ತಾರೆ. ಅಲ್ಲೂ ಆಗ್ಲಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್, ಅಲ್ಲೂ ಆಗ್ಲಿಲ್ಲ ಅಂದ್ರೆ ಕೋರ್ಟ್. ಈ ರೀತಿ ತುಂಬಾ ಸಮಸ್ಯೆಗಳನ್ನ ಕೆಲವರು ಅನುಭವಿಸ್ತಾ ಇರ್ತೀರ. ಅಂಥವ್ರು ತಮ್ಮ ಜಾತಕಗಳನ್ನ ಇಬ್ಬರದು ತೋರಿಸ್ಬೇಕು, ಪತಿ ಮತ್ತು ಪತ್ನಿ ಇಬ್ಬರದು ಜಾತಕವನ್ನ ತೋರಿಸಿ ಪರಿಹಾರವನ್ನ ನೀವು ಮಾಡ್ಕೋಬೇಕಾಗತ್ತೆ ಮೇಷರಾಶಿ ಜಾತಕರು. ಗುರು ದ್ವಿತೀಯ ಭಾವದಲ್ಲಿದ್ದಾನೆ.
ಕುಟುಂಬವನ್ನು ರಕ್ಷಣೆ ಮಾಡಲೇಬೇಕು. ದೊಡ್ಡವರು ಬಂದೇ ಬರ್ತಾರೆ ನಿಮ್ಮ ಕುಟುಂಬ ರಕ್ಷಣೆ ಮಾಡೋಕ್ಕೆ. ಧನ ಕೂಡ ಪ್ರಾಪ್ತಿಯಾಗಬೇಕು, ಗುರುಬಲ ಇದೆ. ಆದರೂ ಕೂಡ ಬೇರೆ ಗ್ರಹಗಳು ಬುಧ ಗೋಚಾರದಲ್ಲಿ ಇವರೆಲ್ಲ ಒಂದು ತಿಂಗಳು ಇಪ್ಪತ್ತು ದಿವಸ ಈ ನೆಗೆಟಿವ್ ಎಫೆಕ್ಟ್ ಲಾಂಗ್ ಟೈಮ್ ಇರಲ್ಲ. ಈ ತಿಂಗಳಲ್ಲಿ ಬುಧ ಈ ರೀತಿ ನೆಗೆಟಿವ್ ಎಫೆಕ್ಟ್ ಕೊಡುವ ಸಾಧ್ಯತೆ ಇದೆ. ಹಾಗಾದ್ರೆ ಸೂರ್ಯ ಯಾವ ರೀತಿ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ? ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಎಷ್ಟನೇ ಮನೆ ಅಧಿಪತಿ? ಪಂಚಮಾಧಿಪತಿ. ಸಪ್ತಮದಲ್ಲಿ ಸಂಚಾರ. ಪಂಚಮಾಧಿಪತಿ ಅಂದ್ರೆ ಪ್ರೇಮ ವಿವಾಹಗಳಾಗ್ಬೋದಲ್ವಾ ಅಂತೀರಿ. ಆದ್ರೆ ಗೋಚಾರದಲ್ಲಿ ಸೂರ್ಯ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಅನ್ನೇ ನೀವು ಅನುಭವ ಮಾಡಬೇಕಾಗುತ್ತೆ. ಯಾರಿಗೆ ಸೂರ್ಯ ಮಹಾದಶೆ ನಡೀತಾ ಇದೆ, ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರ. ಜೀರ್ಣಶಕ್ತಿಯಲ್ಲಿ ತೊಂದರೆಗಳಾಗ್ಬೋದು, ಫುಡ್ ಪಾಯ್ಸನ್ ಆಗ್ಬೋದು, ಅದರಿಂದ ವಿಷದಿಂದ ಅಪಾಯ, ಅಪಮಾನ ಆಗುವಂಥದ್ದು. ಗು ಸೂರ್ಯ ಅಂದ್ರೆ ಗೌರವಗಳಿಗೆ ಕಾರಕ, ನೀಚನಾಗ್ಬಿಡ್ತಾನೆ, ಅದಕ್ಕೆ ಗೌರವ ನಷ್ಟ ಆಗ್ಬೋದು, ಹಿಂಬಡ್ತಿ ಡಿ ಪ್ರಮೋಷನ್ ಆಗ್ಬೋದು, ಶೀಘ್ರ ಕೋಪ, ದಾಂಪತ್ಯ ಕಲಹ, ವೈಷಮ್ಯಗಳುಂಟಾಗುವಂಥದ್ದು. ಅಥವಾ ನಿಮ್ಮ ಸಂಗಾತಿ, ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಗೆ, ನೀವು ಪುರುಷ ಜಾತಕರಾಗಿದ್ದರೆ ನಿಮ್ಮ ಪತ್ನಿಗೆ ಅನಾರೋಗ್ಯ, ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಗೆ ಅನಾರೋಗ್ಯ, ಈ ತರ ನೆಗೆಟಿವ್ ಎಫೆಕ್ಟ್ ಅನ್ನ ಸೂರ್ಯ ಕೊಡ್ತಾನೆ. ಆಮೇಲೆ ಕುಜ ನಿಮ್ಮ ರಾಶ್ಯಾಧಿಪತಿ ಮತ್ತು ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯಾಧಿಪತಿ ಕುಜ ನೀಚನಾಗ್ಬಿಡ್ತಾನೆ. ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಮಂಗಳ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ಕುಜ ನಾಲ್ಕನೇ ಮನೆಯಲ್ಲಿ ಯಾವ ರೀತಿ ಫಲ ಕೊಡ್ತಾನೆ ಅಂದಾಗ, ಮನೆಯಲ್ಲಿ ಕಲಹ, ಹರಿತವಾದ ಆಯುಧಗಳಿಂದ ಅಪಾಯ, ರಕ್ತದೋಷ ಉಂಟಾಗುವಂಥದ್ದು, ಹೊಟ್ಟೆ ಸಂಬಂಧ ವ್ಯಾಧಿಗಳು ಉಂಟಾಗುವಂಥದ್ದು, ಸ್ಥಿರಾಸ್ತಿಯಲ್ಲಿ ನಷ್ಟ ಉಂಟಾಗುವಂಥದ್ದು, ಈ ತರ ತೊಂದರೆ ತಾಪತ್ರಯಗಳನ್ನ ನೀವು ಅನುಭವಿಸ್ಬೇಕಾಗತ್ತೆ. ಮೇಷರಾಶಿ ಜಾತಕರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾವ ವಿಚಾರದಲ್ಲಿ ಜಾಗ್ರತೆ ಹೊಂದಬೇಕು? ವಾಹನಗಳ ವಿಚಾರ, ಮನೆಯ ವಿಚಾರ, ಭೂಮಿಯ ವಿಚಾರದಲ್ಲಿ ಕಲಹಗಳು, ಅದರಲ್ಲಿ ನೀವು ಎಚ್ಚರವನ್ನು ವಹಿಸಬೇಕು. ನೀವು ಮಾತಾಡುವಂತಹ ಮೃದುವಾದ ಮಾತಿನಿಂದ ನಿಮ್ಮೆಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗ್ಬೋದು. ಅಥವಾ ನಿಮ್ಮ ಕುಟುಂಬ ಸದಸ್ಯರ ಸಹಾಯದಿಂದ ನಿಮಗೆ ಬಂದಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ಸಾಲ್ವ್ ಆಗುವ ಸಾಧ್ಯತೆಗಳು ಕೂಡ ಇದೆ.
ಧೈರ್ಯ ಸ್ಥೈರ್ಯ ಕುಂದಬಹುದು. ಚಿಕ್ಕ ಸಹೋದರ ಸಹೋದರಿಯರ ಜೊತೆಗೆ ಕಲಹಗಳಾಗ್ಬೋದು. ಅದಕ್ಕೆ ತುಂಬಾ ಜಾಗ್ರತೆಯಾಗಿರ್ಬೇಕು ಮೇಷರಾಶಿ ಜಾತಕರು. ಮಕ್ಕಳ ಜೊತೆ ವಿವಾದ ಉಂಟಾಗುವ ಸಾಧ್ಯತೆ ಇರುತ್ತೆ. ಈ ಕಾಲದಲ್ಲಿ ಮಕ್ಕಳು ಒಬ್ರು ಇಬ್ರು ಇರ್ತಾರೆ, ವಿವಾದ ಮಾಡ್ಕೊಂಡ್ರೆ ಮಾನಸಿಕ ನೆಮ್ಮದಿ ಅನ್ನೋದಿರಲ್ಲ. ಇನ್ನು ಭಾಗ್ಯಾಧಿಪತಿ ಗುರು ದ್ವಿತೀಯ ಭಾವದಲ್ಲಿರೋದ್ರಿಂದ ನಿಮ್ಮ ಅದೃಷ್ಟ ಸ್ವಲ್ಪ ಪ್ರಯತ್ನ ಪಟ್ಟರು ಕೂಡ ಹೆಚ್ಚು ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ತಂದೆಯ ಸಹಾಯ ಇದ್ದೇ ಇರುತ್ತೆ, ದೇವರ ಆಶೀರ್ವಾದ ಇದ್ದೇ ಇರುತ್ತೆ, ಗುರುವಿನ ಆಶೀರ್ವಾದ ನಿಮಗೆ ಬೇಗ ಪ್ರಾಪ್ತಿಯಾಗುತ್ತೆ. ಗುರು, ದೈವ, ದೈವ, ಗುರು ಮತ್ತು ತಂದೆ ಆಶೀರ್ವಾದ ಅನ್ನೋದು ನಿಮಗೆ ಬಹಳ ಈಸಿಯಾಗಿ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ದೈವಾರಾಧನೆ ಇಂತಹ ಸಮಯದಲ್ಲಿ ಬಹಳ ಮುಖ್ಯ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ವ್ಯಯಭಾವದಲ್ಲಿ ರಾಹು ಸಂಚಾರ, ಹತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿ ಶನಿ ಮಹಾತ್ಮ ಹನ್ನೊಂದನೇ ಮನೆ ಅಧಿಪತಿಯಾಗಿ ಹತ್ತನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ವೃತ್ತಿ ವಿಚಾರದಲ್ಲಿ ಚಾಲೆಂಜಸ್ ಇರುತ್ತೆ, ತುಂಬಾ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲೂ ಕೂಡ ನಿಮಗೆ ಧನ ಪ್ರಾಪ್ತಿಯಾಗುವಂಥದ್ದು, ಹ್ಯೂಜ್ ಹಣ ನಿಮಗೆ ಬರುವಂಥದ್ದು. ವಿದೇಶದಲ್ಲಿ ಕೆಲವರೆಲ್ಲ ಇಂಡಿಯಾದಲ್ಲಿ ಇರ್ತೀರಾ, ಗುರುಜಿ ನಾನು ಯು ಎಸ್ ಎನಲ್ಲಿದ್ದೀನಿ, ಆಸ್ಟ್ರೇಲಿಯಾದಲ್ಲಿದ್ದೀನಿ, ಇಲ್ಲೇ ಬಿಸ್ನೆಸ್ ಓಪನ್ ಮಾಡಿದ್ದೀನಿ, ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ದೀನಿ, ಅಥವಾ ಕ್ಲಾತ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಬಟ್ಟೆನ ತರಿಸೋದು ಕಳಿಸೋದು ಗಾರ್ಮೆಂಟ್ ಇಂಡಸ್ಟ್ರಿನಲ್ಲಿದ್ದೀನಿ. ನಿಮಗೆಲ್ಲ ಅತಿ ಹೆಚ್ಚು ಲಾಭವನ್ನ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡುವಂಥವ್ರಿಗೆ ಮೇಷರಾಶಿ ಜಾತಕರಿಗೆ ಕಂಡು ಬರ್ತಾ ಇದೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಹಾಗಾದರೆ ಮೇಷರಾಶಿ ಜಾತಕರು ಪಂಚಾಮೃತ ಅಭಿಷೇಕ ಶಿವನಿಗೆ ಮಾಡಿಸ್ತಾ, ಶಿವ ಸರ್ವಜ್ಞ, ಅದಕ್ಕೆ ಎಲ್ಲ ಜ್ಞಾನವನ್ನ ಗೊತ್ತಿರುವಂಥವನು. ಓಂ ಸರ್ವಜ್ಞಾಯ ನಮಃ ಅನ್ನುವಂಥ ಮಂತ್ರ ಜಪವನ್ನು ಮಾಡಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಮ್ಮ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.